ಇವ್ರು ಯಾರು ಅಂತ ಹೇಳಿ ನೋಡತ್ತೀರೇನ್ರಿ? ಇವರು ಪೂಜಾಂದು ಅತ್ತಿ ರೀ. ನಾನು ಪೂಜಾ ಬಂದ ಬಳಕ ಅವ್ರ ಅತ್ತಿ ಮಾವ ಎಲ್ಲರಿಗೆ ಪರಿಚಯ ಮಾಡಿಸ್ಬೇಕು ಅಂತಂದಿದ್ರಿ. ಅಂದ್ರೆ ಪೂಜಾನ್ ಗಂಡನ ಮನೆ ಪರಿಚಯ ಮಾಡಿಸ್ಬೇಕು ಅಂದಿದ್ದ. ಆದ್ರೆ ಇವಾಗ ಏನಾಗ್ಲತ್ತದ್ರಿ, ದಿನ ನಾನು ಪೂಜಾಂದು ತವ್ರ ಮನೆ ತಂದೆ ಅದೇ ಜೀವನ ತೋರಿಸ್ಬೇಕಾಗ್ತದ್ರಿ. ಅದು ಸರಿ ಅನ್ಸಲ್ರಿ. ಯಾಕಂತಂದ್ರೆ ಬರೀ ಪೂಜಾನ್ ತವ್ರ ಮನೆದೇ ತೋರಿಸ್ಕೊತ ಹೋದಂದ್ರೆ ಈ ಕಡೆ ಪೂಜಾಂದು ಅತ್ತಿ ಮನೆಗೆ ಏನೇನಾಗ್ಲತ್ತದ, ಪೂಜಾನ್ ಅತ್ತಿ ಮಾವ ಯಾರು ಏನು ಅದೆಲ್ಲ ನಿಮಗೆ ಗೊತ್ತಾಗಲ್ರಿ. ಹಾಗಾಗಿ ಇವರು ಮಗನಿಗೆ ಕಳ್ಕೊಂಡಿರ್ತಾರ, ಇವರು ಇವ್ರ ಜೀವನ ಹೆಂಗೆ ನಡೀತಿರ್ತದ, ಇರಕ್ಕೆ ಒಬ್ಬನೇ ಮಗ, ಅವನಿಗೆ ಕಳ್ಕೊಂಡ್ಮೇಲೆ ಅವು ಅಪ್ಪ ಇಬ್ಬರೇ ಇರ್ತಾರೆ ಮನ್ಯಾಗ. ಅವ್ರದ್ದು ಹೆಂಗೆ ವಿಚಾರ ಮಾಡ್ತಾರ ಪೂಜಾನ್ ಬಗ್ಗೆ, ಅವ್ರ ಮನಸ್ಸಿನಾಗ ಏನು ಇರ್ತದ ಅದೆಲ್ಲನೂ ತೋರಿಸ್ಕೊತ ಹೋಗ್ಬೇಕಾಗ್ತದ್ರಿ. ಹಾಗಾಗಿ ನಾನು ಎರಡು ಫ್ಯಾಮ್ಲಿ ಈಗ ಆ್ಯಡ್ ಮಾಡ್ಕೊಂಡಿದ್ದೀನಿ ರೀ. ಅಂದರೆ ಈಗ ಪೂಜಾನ್ ತವ್ರ ಮನೇನೂ ತೋರಿಸ್ತೀನಿ ರೀ, ಅತ್ತಿ ಮನೇನೂ ತೋರಿಸ್ತೀನಿ ರೀ. ಡೈಲಿ ಎರಡು ಜೀವನ ಕಂಟಿನ್ಯೂ ಆಗ್ತಿರ್ತಾವ್ರಿ. ದಯವಿಟ್ಟು ನೋಡ್ರಿ. ಇದ್ರಾಗೆ ಕತಿ ಒಳಗೆ ಮಾವಗೂ ತೋರಿಸ್ತೀನಿ ರೀ. ಇಬ್ಬರೇ ಇರ್ತಾರೆ ಪೂಜಾಂದು ಗಂಡನ ಮನೆಗೆ ಈಗ. ಬರ್ರಿ ಕತಿ ಚಾಲು ಮಾಡಮಂತ. ಹುಷಪ್ಪ ಸಾಕಿದಿಟ್ಟು ನುಚ್ಚೊಡಕ್ಕೆ ಈಟತನ ಆಯಿತು. ಇನ್ನೆಲ್ಲಿ ಹಿಟ್ಟು ಬೀಸ್ಕೊಲಿ, ಮತ್ತು ನಾಳೆ ಬೀಸ್ದ್ರ ಆಯ್ತವ ತಾಯಿ, ಸಾಕಾಯ್ತು. ಆಯ್ತೇನೋ ಸಿಲಕ್ಕ ಕೆಲಸ ನುಚ್ಚೊಡಾತಿದ್ದೇನು? ಐ ಕುಮದ ಬಾರೆ. ಹ್ಞೂ ಈಗ ನುಚ್ಚೊಡಾತಿ ನೋಡು. ಆಯ್ತು, ಇದಕ್ಕೆ ನುಚ್ಚೊಡೋದಾಯ್ತು. ಅದಿಟ್ಟು ಹಿಟ್ಟು ಬೀಸ್ಕೋಬೇಕಂದ ಈಗೆಲ್ಲಿವ ಆಗಲ್ದ ಕಡಿ ಮುಂಜಾನೆ ಕೂತೀನಿ, ಆಗಲ್ದ ಕಡೆ ಹೈರಾಣ ಅನ್ಸ್ಲತ್ತದ. ನಾಳೆ ಬೀಸ್ಕೊತೀನಿ ಅದಿಟ್ಟು ಹಿಟ್ಟು. ಬಾರೆ ಕೂಡ್ಬಾ. ಇದರಿಂದ ನುಚ್ಚ ಚಲೋ ಇವ, ಊಟ ಹೋಗಲ್ಲ ಏನಿಲ್ಲ, ಬರೀ ಬಿಸಿಲಾಗ ಕಡಿ ಬರೀ ನೀರು ನೀರು ಕುಡಿದು ಕುಡಿದು ಸಾಕತ್ತದ. ಜರ ಒಟ್ಟು ಮುಂಜ ಮುಂಜಾನೆ ನುಚ್ಚ ಮಜ್ಜಿಗೆ ಇಲ್ಲ ನುಚ್ಚ ಮೊಸರು ಹಾಕೊಂಡು ಕುಡಿದು ಬಿಟ್ಟೆವು ಅಂತಂದ್ರೆ ಹೊಟ್ಟೆ ತಣ್ಣಗಿರ್ತದ ನೋಡು. ನಾನು ಮಾಡ್ಬೇಕಲ್ಲಗತ್ತೀನಿ, ಆಗಲ್ದೇವ ಕೆಲಸದಾಗ ಕಡಿ ಏಟಂತ ಮಾಡಬೇಕು, ಮನೇನ ಕೆಲಸನೇ ಮುಗಿಯಲ್ಲ, ಇದು ಯಾವಾಗ ಮಾಡಬೇಕು? ಹ್ಞೂ ಆಗಲ್ದ ಏನಿಲ್ಲ, ಯಾವಾಗ ಹೊಡಿಬೇಕು ಏನೋ ನಾನು ನುಚ್ಚ. ನನಗೂ ಈಗ ಮೊದ್ಲಿನಂಗೆ ಕೆಲಸ ಎಲ್ಲ ಆಗಲ್ದವ. ಇರಕ ಇಬ್ಬರು ಇದ್ದೇವು ಗಂಡ ಹೆಂಡತಿ. ಕರೆ ಮನೆ ನೋಡಿದ್ರೆ ಇಂಥ ದೇವಿದ ಮನೆ ಅದ. ಈ ಮನೆ ಸ್ವಚ್ಛ ಇಡೋದ್ರಾಗೆ ನನಗೆ ಕೈಕಾಲು ಶಕ್ತಿನೇ ಬಿದ್ದು ಹೋಲಾಗತ್ತದ. ಎಲ್ಲ ಮಾಡಬೇಕು, ಅಡುಗೆ ಮಾಡಬೇಕು, ಅವ್ರಿಗೆ ಹೊಲಕ್ಕಿಟ್ಟು ಬುತ್ತಿ ಕೊಟ್ಟು ಕಳಿಸ್ಬೇಕು, ಆಳು ಮಕ್ಕಳಿಗೆ ಸಮೇತ ಬುತ್ತಿ ನಾನು ನಾವು ಮನೆ ನಿಂತ ಕೊಡ್ತೇವಲ್ಲ, ಗೊತ್ತದಲ್ಲ ನಿನಗೆ. ಹ್ಞೂ ಎಲ್ಲ ಮಾಡ್ಬೇಕಂದ್ರೆ ಆಗಲ್ದು ನನಗೂ. ಮೊದಲ ಒಂದು ಚೀಲ ತುಂಬಿಡ್ತಿದ್ದೇವ ನುಚ್ಚು ಹೊಡೆದು ಬ್ಯಾಸ್ಗೆ ಮುಗೆ ತಾನೇ ಬೇಕಾಗ್ತದ ಅಂತ ಹೇಳಿ. ಈಗ ಒಂದು ಮೂರು ಸೇರು ನುಚ್ಚು ಹೊಡಿಬೇಕಾದ್ರೆ ಕೈಕಾಲಿನ ಶಕ್ತಿ ಬಿದ್ದು ಹೋಗ್ಲಾಗತ್ತದ. ಏನು ಮಾಡ್ತಿ, ಇರ್ಲಕ್ಕೊಂದು ಮಗ ಇದ್ದೀನು, ಅದು ನುಂಗ್ ಕೂತತ್ತಲ್ಲ ನನ್ನ ತಾಟ್ಗಿತ್ತಿ ಸಸಿ ನುಂಗ್ ಕೂತು ನನ್ನ ಮಗನಿಗೆ. ಯಾವ ಮುಹೂರ್ತಲ್ಲಾರ ನಮ್ಮ ಮನೆಗೆ ಬಂದಳು, ನಮ್ಮ ಮನಿನೇ ಪೂರ ಕೊಂಪ ಕೂಡಿಸ್ಬಿಟ್ರು. ಮತ್ತೀಗ ಬರಲ್ಲ ನಿನ್ನ ಸಸಿ? ಮತ್ತೆ ಈಗ ಕಳ್ಸಲ್ಲಂತವ್ರು ಏನು ಏನು ಮಾತಾಡಿಲ್ಲ ನೀನು? ಏನು ಹೋಗಿ ಬರ್ಬೇಕು ಕಡಿ ಸಸಿ ಕಡೆಗೆ? ನನ್ನ ಮಗನ ನಿಂಗೆ ನುಂಗ್ ಕುಂತಾಳಕಿ, ಅದ್ರ ಮಾರಿ ನಾ ಏನು ಬೆಂಕಿ ಹಚ್ಚಕ್ಕೆ ಹೋಲಿ? ಈಗ ಇದಕ್ಕೂ ನಾ ಹೋದ್ರೆ ಏನು ಫೈದಾದ ಹೇಳು? ನನ್ನ ಮಗನೇ ಇಲ್ಲ ಅಂತಂದ್ಮೇಲೆ ಆಕಿಗೆ ಅದಕ್ಕೆ ನಾ ಕರ್ಲಕ್ಕೆ ಹೋಗ್ಲಿ ಮನೆಗೆ? ಹೌದಪ್ಪ, ಮೊಮ್ಮಕ್ಕಳು ಹೊರ ಮೊಮ್ಮಕ್ಕಳು ಮಾರಿದ ನೋಡಿ ಸೊಸಿಗೆ ಮೊಮ್ಮಕ್ಕಳಿಗೆ ಕರ್ಕೊಂಡು ಬರ್ಬೇಕನ್ನಕ ಅದನ್ನೂ ಇಲ್ಲ. ಬಂಜಿ ಬಂಜಿ ತಂಗಕ್ಕಿ ಒಂದು ಮನೆಗೆ ಬಂದು ಒಂದು ನಮ್ಮ ವಂಶನೂ ಬೆಳಗ್ಲಿಲ್ಲ, ಇರೋ ಒಂದು ಮಗನಿಗೂ ನುಂಗು ಬಿಟ್ಟಳು. ಹ್ಞೂ ಅದ್ರ ಮಾರಿಗೆ ನಾ ಇದಕ್ಕೆ ಬೆಂಕಿ ಹಚ್ಚಲಿ? ಹೋಗಲ್ಲ ಬಿಡಲ್ಲ. ಅದನ್ನು ಖರೆ ಅದ ಬಿಡವ. ಹೌದು, ಮೊಮ್ಮಕ್ಕಳದು ಏನಾರ ಇದ್ರ ಮತ್ತು ಅವರು ಕಳ್ಸ್ಯಾರನು, ಏನು ಇಲ್ಲ ಎತ್ತು ಇಲ್ಲ, ಮತ್ತು ಅವ್ರಾರ ಯಾಕೆ ಕಳ್ಸ್ಲಿಕ್ಕೆ ಹೋತಾರ? ಮಗಳು ಬೇರೆ ಸಣ್ಣ ಕಳ, ಇನ್ನೊಂದು ಯಾರಿಗಾರ ಕಟ್ತಿರ್ಬೇಕು. ಮತ್ತು ಕಡಿತಾನ ಅದು ಹೆಂಗೆ ಇಟ್ಕೊಂಡು ಕೂಡ್ತಾರ? ಸಣ್ಣಕ್ಕಿ ಬೇರೆ ಹೇಳ ಕಳ್ಸ್ಲಕ್ಕಿಲ್ಲ ತಗೋ ಅವ್ರಿಗೆ, ನೀ ಕೇಳಿದ್ರು ಕಳ್ಸ್ಲಕ್ಕಿಲ್ಲ ಅನಿಸ್ತದ ನನಗರ. ಹ್ಞೂ ನಮ್ಮದೇ ಹೋಯ್ತು. ಮತ್ತು ಆಕಿಂದೇನು ಇನ್ನೊಂದು ಲಗ್ನ ಮಾಡ್ತಾರ ಅವ್ರ ಮನ್ಯಾಗ, ಮಾಡ್ಕೊಂಡು ಹೋತಾಳ. ನಮ್ಮ ಮನಿನೇ ಇಲ್ಲಿ ಕತ್ತಲ ಕೂತಿತ್ತು, ನಮಗೆ ದೀಪಕ್ಕೆ ದಿಕ್ಕಿಲ್ದಂಗೆ ಆಯ್ತು. ನಾವೇ ಈಗ ಮುದುಕ ಮುದುಕಿ ನೋಡು, ನಾವೇ ಮಾಡಬೇಕು, ನಾವೇ ತಿನ್ಬೇಕು. ಇಟ್ಟು ದೊಡ್ಡ ವಾಡೆ ಅದ, ಇದೆಲ್ಲ ಯಾರು ನೋಡ್ಕೋಬೇಕು ಹೇಳು? ಯಾರಿಗೆ ಬಿಟ್ಟು ಹೋಗ್ಬೇಕು ನಾವು? ಹಾಂ ಹೌದಪ್ಪ, ಬಂದಾಳ ಸಸಿ ಅಂತಂದ್ರೆ ವಂಶಕ್ಕೊಂದು ಉದ್ಧಾರ ಮಾಡೋಕೆ ಒಬ್ಬನಿಗೆ ಮೊಮ್ಮಗನಿಗೆ ಮೊಮ್ಮಗಳಿಗೆ ಯಾರಿರ ಕೊಟ್ಟಾಳ, ಅದು ಬಿ ಇಲ್ಲ. ಏನಿಲ್ದಂಗೆ ನನ್ನ ಮಗನಿಗೆ ಬಿ ನುಂಗಿ ಕೂತುಳು. ಈಗ ಈಗ ಆ ಕಡೆ ಬೇರೆ ಮನೆಗೆ ಹೋತಾಳೆ ಈಗ ದೀಪ ಹಚ್ಚಕ. ಅಲ್ಲೂ ಏನು ಹಚ್ಚತಾಳ ಏನು, ಮತ್ತೆ ಅಲ್ಲಿ ದೀಪ ಆರಿಸಿ ಬರ್ತಾಳೆ ಯಾರಿಗೆ ಖುನ.
ಖರೆ ಈಗ ನಾ ನಾ ಏನು ಮಾಡಲಿ? ನನ್ನ ಮಗನಿಗೂ ಕಳ್ಕೊಂಡ, ಇನ್ನು ಮತ್ತೆ ಮುಂದೆ ನಮ್ದು ಇಡೀ ಜೀವನ ಯಾರು ನೋಡ್ಬೇಕು ನಮಗೆ ಕೂಡ್ಬಿದ್ದ ಕಾಲಕ್ಕೆ? ಇಲ್ಲ, ಹಿಂಗಾಲಕ್ಕೆ ಮಾತ್ರ ನಾ ಅಂತೂ ಬಿಡಲ್ಲ, ಮಾಡ್ತೀನಿ ತಡಿ. ಅದು ಹೆಂಗೆ ಆಕಿ ಖುಷಿ ಇರ್ತಾಳ ನನ್ನ ಮಗನಿಗೆ ನುಂಗಿ ಬಿಡಲ್ಲ ಆಕಿಗೆ, ನಾನು ಬಿಡಕ್ಕೆ ಸಾಧ್ಯನೇ ಇಲ್ಲ. ನಾನು ಆಕಿಗೆ ಮಾತ್ರ ಬಿಡಲ್ಲ, ಮಾಡ್ತೀನಿ ಮಾಡ್ತೀನಿ ಅಂತಲ್ಲ ಸಿಲಕ. ಏನು ಮಾಡ್ತೀನಿ? ಆ ಆಕಿ ನವಪ್ಪ ಏನು ಹೋಗವ ಅತ್ತಿ ಮನೆಗೆ ಹೋಗು, ಗಂಡಿಲ್ದ್ರೂ ಪಾಪ ನಿಮ್ಮ ಅತ್ತಿ ಮಾವ ವಯಸ್ಸಾಗಿವ, ಅವರಿಗೆ ಚಂದ ನೋಡ್ಕೊ ಮತ್ತ ಅವ್ರದೇ ಉಪಚಾರ ಮಾಡ್ಕೊತ ಕೂಡು ಅಂತ ಹೇಳಿ ಕಳಿಸ್ತಾರ. ಯಾ ತಂದೆ ತಾಯಿ ಕಳ್ಸಕೋತಾರೆ ಯಾಕ ಹಂಗ? ಅದು ಈಗಿನ ಕಾಲದಾಗಂತೂ ಸತ್ರು ಕಳ್ಸಲ್ಲ ಅಂತೇಳಿ ನೀ ಹಂಗ ಅತ್ತಿ ಮನೆ ಚಾಕ್ರಿ ಮಾಡಿ ಹೋಗವ, ನೀ ಕಡಿತನ ಹಿಂಗೆ ಇರು ಗಂಡನ ಮನೆಗೆ ಅಂತ ಹೇಳಿ, ಅದು ಗಂಡಿಲ್ದೆ ಗಂಡಿಲ್ದೆ ಇರು ಹೋಗವ ಅಂತ ಯಾವ ಅಪ್ಪನೂ ಕಳ್ಸಲ್ಲ. ಅವ್ರ ಮಗಳಿಗೆ ಹಂಗೆ ನೋಡ್ಕೊಂಡು ಅವ್ರಿಗೆ ಇರ್ಲಿಕ್ಕೆ ಹೆಂಗೆ ಆಗ್ತದ ಹೇಳು. ಹೈಂದಪ್ಪ ದೊಡ್ಡ ಕಳ ಒಂದು ಮೂವತ್ತು ನಲ್ವತ್ತು ವಯಸ್ಸದ ಕಳ ಅಂದ್ರೆ ಹೆಂಗಾರ, ಅದು ಇನ್ನ ಸಣ್ಣ ಹುಡುಗಿ, ಅದಕ್ಕೆ ಹೆಂಗ್ ಬಿಡ್ತಾರ? ವಿಚಿತ್ರ ಹೇಳ್ತೇವ ನೀ ಅಂತ ಹೆಚ್ಚಿನ ಹೇಳ್ತಿ. ಹೌದಲ್ಲ, ಅವ್ರ ಕಳ್ಸಕ್ ಹೋತಾರ? ಅದ್ರಾಗ ಅವ್ರಪ್ಪ ಒಬ್ಬಾಕಿನೇ ಮಗಳು ಹಳ ಅಂತ ಹೇಳಿ ಕೆಳಗೆ ಬಿದ್ರು ಮಣ್ಣನ್ನ ಪ್ಲೇ ನೋಡ್ಕೋತಾನ. ಇನ್ನು ಅವ್ರ ಅಣ್ಣ ಅಂದ್ರೆ ತಂಗಿ ಅಂದ್ರೆ ಜೀವ ಜೀವ ಕೊಡೋಕೆ ಬಿ ಹಿಂದಕ್ಕೆ ಸರಿಯಲ್ಲ, ಅಟ್ಟ ಜೀವ ಮಾಡ್ತಾನ. ಅವ್ರು ಯಾಕೆ ನಮಗೆ ಮುದುಕ ಮುದುಕಿ ಸೇವೆ ಮಾಡ್ಕೋತ ಕೂಡತ್ತೆ ಕಳಿಸ್ತಾರ? ಏನು ಮಾಡೋದು? ಆಕಿಗೆ ಮಾತ್ರ ನಾ ಬ್ಯಾರೆದವ್ರ ಮನೆಗೆ ದೀಪ ಹಚ್ಚಕಂತ್ರ ಬಿಡಲ್ ಬಿಡು. ಯಾಕಂದ್ರೆ ನನ್ನ ಮಗನಿಗೆ ನುಂಗ್ ಕೂತಾಳಕಿ, ಆಕಿಗೆ ನಾ ಖುಷಿ ನಿಂತ ಸಂಸಾರ ಮಾಡಕ್ ಬಿಡ್ತೀನಿ ನಾನು ಬ್ಯಾರೆದವ್ರ ಮನೆಗೆ? ಇಲ್ಲ, ಆಕಿ ನಾನು ಮುಂದೆ ಇರಬೇಕು. ಏನಾರ ಒಂದು ದಾರಿ ತೋರ್ಸ ಕುಮದ, ಏನಾರ ಒಂದು ಹೇಳು ನನಗೆ. ನನ್ನ ತಲೆ ಓಡಲ್ ಹೋಗದ ಈ ಚಿಂತಿದಾಗ, ಏನು ಮಾಡಿ ಹೇಳು? ಅಕ್ಕಿ ಮಾತ್ರ ಚಂದ ನೆಮ್ಮದಿಲಿ ತಿರ್ಬಾರ್ದು ನೋಡು, ಏನಾರ ಒಂದು ಹೇಳು ನೀನೇ. ಏನು ಐಡಿಯಾ ಕೊಡ್ಬೇಕವ? ಹೈಂದ ಕೂಸ್ ಕುನ್ನಿದ್ದು ಅಂತಂದ್ರೆ ಆಕಿನೇ ಬರ್ತೀವಿ, ನೀ ಇಟ್ಟು ತಲೆ ಕೆಡ್ಸ್ಕೊಂಬದೆ ಹತ್ತುತ್ತಿದ್ದಿಲ್ಲ. ಇನ್ನು ವಯಸ್ಸಾಗಿತ್ತಂತಂದ್ರೆ ಒಂದು ಮೂವತ್ತು ಮೂವತ್ತೈದು ವಯಸ್ಸು ತಕ್ಕಿದ್ದೀವಿ ಅಂದ್ರೆ ಇನ್ನೇನು ವಯಸ್ಸೇ ಆಗಿ ಹೋಗ್ಯಾವ, ಈಗೇನು ಇನ್ನೊಂದು ಕಟ್ಟತಾರ ನಪ್ಲೆ ಇರ್ತಿತ್ತು, ಇಲ್ಲೇ ಬರ್ತೀವಿ. ಏನಿಲ್ಲ, ಸಣ್ಣಕ್ಕಿ ಮಕ್ಕಳಿಲ್ಲ ಮರಗಳಿಲ್ಲ. ಏನು ಐಡಿಯಾ ಕೊಡ್ಬೇಕು ಅಕ್ಕಿ ಇಲ್ಲಿಗೆ ಬರ್ಬೇಕಂತಂದ್ರೆ? ನೋಡಮ್ ತಗೋ, ಜರಾ ವಿಚಾರ ಮಾಡ್ತೀನಿ, ಮಾಡಿ ನೀನು ಹೇಳ್ತೀನಿ ತಗೋಣ. ನೀ ಏನು ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ, ನೀ ತಲೆ ಕೆಡ್ಸ್ಕೊಬೇಡ ಸೀಲಕ್ಕ. ಮನಾರ್ ಅಂತ ಕಷ್ಟದಾಗ ನೀ ನನಗೆ ಸಹಾಯ ಮಾಡ್ದಕ್ಕಿದ್ದಿ, ಇನ್ನು ನಿನ್ನ ಕಷ್ಟ ಬಂದದಂತಂದ್ರೆ ನಾ ಕಣ್ಣೀಲ್ ನೋಡಿ ಸುಮ್ಮನೆ ಕೊಡ್ತೀನೇನು? ಇಲ್ಲ, ಇದಕ್ಕೆ ನಾ ಏನಾರ ಒಂದು ದಾರಿ ಹುಡುಕ್ತೀನಂತ, ನೀ ತಲೆ ಕೆಡ್ಸ್ಕೊಬೇಡ. ನಮ್ಮ ಅತ್ತಿ ನನಗೆ ಒಂದು ದಮ್ ಅರ್ದು ಹೋಗುದ್ರು, ಅಂತಕಿನ್ಲಿಂತ ನೀ ನನಗೆ ಪಾರ್ ಮಾಡಿದ್, ಅಂತಕಿನ್ಲಿಂತ ಪಾರ್ ಮಾಡಿ ಇವತ್ತೊಂದು ನೆಮ್ಮದಿಲಿ ರೊಟ್ಟಿ ತಿನ್ನಂಗೆ ಮಾಡಿದ್ ನನಗೆ. ಇನ್ನು ನಾ ನಿನಗೆ ಇಂಥ ಕಷ್ಟಕ್ಕೆ ಬಿಡಿಸ್ಲಕ್ ಬಿಡ್ತೀನಿ ಇಲ್ಲಿ ಇಲ್ಲಿ ತಗೋ, ನೀ ಚಿಂತೆ ಮಾಡಬೇಡ. ನನಗೆ ಇವತ್ತೊಂದು ದಿನ ಟೈಮ್ ಕೊಡು, ನಾ ಏನಾರ ಒಂದು ವಿಚಾರ ಮಾಡಿ ನಿನ್ಗೆ ಹೇಳ್ತೀನಿ ತಗೋ. ನಾನು ನಾಳೆ ಹಂಗೆ ಇಲ್ಲ ಒಂದು ಜರ ವಿಚಾರ ಮಾಡಕ್ ಬಿಡು ಇಲ್ಲೇ. ಅಷ್ಟು ಮಾಡ್ಕೊಂಬದ ನಿನ್ನ ಉಪಕಾರ ನಾ ಅಂತೂ ಜನ್ಮದಾಗ ಮರೆಯಲ್ಲ. ಏನು ಅಕ್ಕಿ ನನ್ನ ಸಸಿ ಒಂದು ಸರಿ ಏನಾರ ಈ ನನ್ನ ಮನೆ ಬಂದು ಸೇರ್ದೋಳ ತಿಟ್ಕೋ, ಅಕ್ಕಿ ಲಗ್ನ ಹೆಸರೇ ಮರಿಬೇಕಕ್ಕಿ, ಹಂಗೆ ಮಾಡ್ತೀನ. ನೀ ಅದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡ. ಖಾಲಿ ಅಕ್ಕಿಗೆ ಇಲ್ಲಿ ಕರ್ಸ್ಲಿಕ್ಕೆ ಒಂದು ಐಡಿಯಾ ಹೇಳ ಅಷ್ಟೇ, ಮತ್ತೇನಿಲ್ಲ. ಉಪಕಾರ ಅನ್ನೋದು ಏನು ಬತ್ತು ಬಿಡು ಯಾಕ, ನನ್ನ ಕಷ್ಟ ಬಂದಾಗ ನೀ ಆಸರೆ ಆಗಿದೆ, ಈಗ ನಿನ್ನ ಕಷ್ಟ ಬಂದದ ನಾ ಆಸರೆ ಆಗ್ತೀನಿ ಅಷ್ಟೇ. ನೆರಿ ಹೊರಿ ಅಂತಂದ್ರೆ ಒಬ್ಬರ ಕಷ್ಟಕ್ಕೊಬ್ಬರು ಆಗ್ಬೇಕಿಲ್ಲ. ಆಯ್ತು ತಗೋ, ಇಟ್ಟಕ್ಕೆಲ್ಲ ನೀ ಯಾಕೆ ಉಪಕಾರ ಅದು ಇದು ಮಾತಾಡ್ತಿ? ಇಲ್ಲ ಕುಮದ, ಹೊಟ್ಟಿಗೆ ಅನ್ನ ಅನ್ನ ತಿನ್ನಲು ಹೋಗಿದ್ದೇವೆ ನಾವು ಗಂಡ ಹೆಂಡತಿ ಇಬ್ಬರು. ಆ ಇಟ್ಟು ದೊಡ್ಡ ದೆವ್ವಿನ ಮನಿ, ಇಂಥ ದೊಡ್ಡ ಮನ್ಯಾಗ ನಾವಿಬ್ಬರೇ ಮುದುಕ ಮುದುಕಿ ಇರ್ಬೇಕಂತಂದ್ರ ಆ ಹೊಟ್ಟೆಯಾಗ ಖಾರ್ ಕಲಸ್ದಂಗೆ ಆತದ. ಇರ್ಲಕ್ಕೊಬ್ಬ ಮಗ ಆ ನಮ್ಮ ಮುಂದೆ ಹೊಟ್ಟೆ ಆಡ್ ಬೆಳೆದಿದ್ ಪಾರ, ಸಾಯಂತ ವಯಸ್ಸ ವಯಸ್ಸದು ಅವಂದು. ಆ ಇನ್ನ ಮಕ್ಕಳಿಲ್ಲ ಮರಗಳಿಲ್ಲ ಏನು ನೋಡಿಲ್ಲ. ಲಗ್ನ ಆಗಿದ್ದು ಒಂದು ಈಡು ವರ್ಷಕ್ಕೆ ನನ್ನ ಮಗ ಹೋದನಂತಂದ್ರ ಮ್ಯಾಲ ಹಾಂ ಯಾ ತಾಯಿ ಸುಮ್ಮನೆ ಇರ್ತಾ ಹೇಳು? ಆ ಎಲ್ಲ ಈಕಿನ ಕಾಲ್ಗುಣ, ಈ ದರಿದ್ರ ಕಾಲ್ಗುಣದ್ಲಿಂತ ನನ್ನ ಮಗ ಸತ್ತನ. ಇದ್ದಿಲ್ಲ ನನ್ನ ಮಗನಿಗೆ ಏನಾಗಿತ್ತು ಹೇಳು? ಹಾಂ ಮನಾರ್ ಚಂದ ನನ್ನ ಮಗ, ಎಟ್ಟು ಹಾಗೆ ಬೆಣ್ಣಿ ಬೆಣ್ಣಿ ಇದ್ದಂಗೆ ನನ್ನ ಮಗ, ಗಟ್ಟಿ ಗಟ್ಟಿ ಇದೆ ನನ್ನ ಮಗ. ಆ ಅಂತ ನನ್ನ ಮಗನಿಗೆ ನುಂಗು ಕೂತಳಕಿ. ಈಗ ಆಕಿ ನೆಮ್ಮದಿಲಿ ತಿರ್ತಾಳಂದ್ರ ಹಾಂ ನನಗೆ ಹೊಟ್ಟೆಗೆಟ್ಟು ಬೆಂಕಿ ಕಲಿಸ್ದಂಗೆ ಆಗ್ಲಿಕ್ಕಿಲ್ಲ. ಹಾಂ ಇವತ್ತು ಒಂದಿನ ನಿಂದು ರೇಸಿಲ್ಲಕ್ಕ, ನಾ ಒಂದು ವಿಚಾರ ಮಾಡ್ತೀನಿ ತಡಿ, ಹ್ಯಾಂಗೆ ನಿನ್ನ ಸೊಸಿಗೆ ಮನೆ ಕರೆಸ್ಬೇಕಂತ ಹೇಳಿ ವಿಚಾರ ಮಾಡ್ತೀನಿ. ನಾ ಖಾಲಿ ಮನೆ ಕರೆಸ್ತೀನವ, ಮತ್ತು ಇಲ್ಲೇ ಇರಪ್ಲೆ ಮಾಡೋಕ್ಕಾಗಲ್ಲ. ಆಕಿ ಒಟ್ಟು ನಿಮ್ಮ ಮನೆಗೆ ಬರಬೇಕು. ಆಮೇಲೆ ಆಕಿ ಬಂದಳಕ ನೀ ಹ್ಯಾಂಗೆ ಆಕಿಗೆ ಇಲ್ಲೇ ಇಟ್ಕೋತಿ ಹ್ಯಾಂಗೆ ಅದು ನಿನಗೆ ಬಿಟ್ಟಿದ್ದು, ಒಟ್ಟು ಆಕಿ ಬರಂಗೆ ಮಾಡ್ತೀನಂತ. ಏನು ಚಿಂತೆ ಮಾಡಬೇಡ, ಅಟ್ಟು ಮಾಡು ಕುಮದಾನಿ. ನೀ ಆಕಿ ಖಾಲಿ ನಮ್ಮ ಮನೆಗೆ ಕರೆಸ್ನಿ, ಆಕಿ ಒಟ್ಟು ನಮ್ಮ ಮನೆಗೆ ಬರ್ಬೇಕು ನೋಡು ನಮ್ಮ ಸೊಸಿ. ಹಂಗೆ ಮಾಡು, ನಾ ಆಕಿಗೆ ಹ್ಯಾಂಗೆ ಲಗ್ನ ಆಗದು ತಪ್ಪಿಸ್ಬೇಕು ಹ್ಯಾಂಗಿಲ್ಲ ಅಂಥೇಳಿ ನಾ ವಿಚಾರ ಮಾಡ್ತೀನಿ. ಆಕಿ ಒಟ್ಟು ನಮ್ಮ ಮನೆಗೆ ಬರ್ಬೇಕು ನೋಡು, ಹಂಗೆ ಮಾಡಿ.
ನುಚ್ಚಡತಿ ಏನು?
ಹ್ಞೂ ರೀ, ಈಗ ನುಚ್ಚು ಹೊಡ್ಕೋತ ಕುಂತಿದ್ದ, ಈಕಿ ಕುಮದ ಬಂದಳು, ಹಂಗೆ ಮಾತಾಡ್ಕೋತ ಕುಂತಿದ್ದೆ ನೋಡು. ನಿಮ್ಗೆ ಏನಾರ ಮಜ್ಜಿಗೆ ಅದು ತೊಗೊಂಡು ಬರ್ಲೇನು?
ಇದ್ದುರ ತೊಗೊಂಡ್ ಬಾ ಹೋಗು, ಹಂಗೆ ಕುಮ್ಮದಾಗ ಬಿ ತೊಗೊಂಡ್ ಬಾ. ಆ, ನೀ ಬಿ ಕುಡಿ. ಆ, ಈ ದಿನದಾಗ ಎಟ್ಟು ಮಜ್ಜಿಗೆ ಕುಡಿತೇವು ಅಟ್ಟು ಆರೋಗ್ಯಕ್ಕೆ ಚಂದ. ಬಿಸಿಲಿಗೆ ನಿಂದ್ರಕ್ಕಾಗಲ್ದು ನೋಡು, ಅಟ್ಟಾಗನ ಜಳ ಬಡಿಯತ್ತದ. ಹೋಗ್ ತೊಗೊಂಡ್ ಬಾ ಹೋಗು.
ಹ್ಞೂ ಆಯ್ತು ತಗೋರಿ, ಎಲ್ಲರಿಗೂ ತೊಗೊಂಡು ಬರ್ತೀನಿ. ಒಂದಿಟ್ಟು ಬೆಳ್ಳುಳ್ಳಿ ಮತ್ತು ಜೀರಿಗೆ ಆಯ್ತು, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಎಲ್ಲ ಹಾಕಿನೇ ತೊಗೊಂಡು ಬರ್ತೀನಂತ. ಜರ ಟೈಮ್ ಹಿಡಿತದ, ಕೂಡ್ರಿ ನೀವು ಹಾಗೆ ಜರ ಕುಮದಾಗ ಮಾತಾಡ್ಕೊತ ಕೂಡ್ರಿ, ತೊಗೊಂಡು ಬರ್ತೀನಿ. ಐಶಿಲಕ್ಕ, ನನಗೆ ಮಜ್ಜಿಗೆ ಪಿಜಿಗೆ ಏನು ಬೇಡವ, ಯಾಕಂತಂದ್ರು ನಾ ಹೋತೀನಿ. ನಮ್ಮ ಅತ್ತಿ ನಾ ಬರೋ ಟೈಮಿಗೆ ಮಕ್ಕೊಂಡಿಳು, ಹಾಗೆ ತಟ್ಟಿ ಜರಾನೆ ಮುಂದಕ್ಕೆ ಮಾಡಿ ಬಂದೀನಿ. ಮತ್ತೆ ಎದ್ದಳು ಅಂತಂತಂದ್ರೆ ಬೈಕೋತ್ ನಿಂದಿರ್ತಾ, ಸುಮ್ಮನೆ ಯಾಕೆ ಬೇಕು ಹೇಳು. ಮಜ್ಜಿಗೆ ಎಲ್ಲ ಬ್ಯಾಡ ತಗೋ, ಅದ ಮನೆಗೂ ಮಾಡಿಟ್ಟಿನಿ, ಫ್ರಿಜ್ನಾಗ ಇಟ್ಟಿನಿ, ನಾನು ಮಾಡಿಟ್ಟಿನಿ. ಬೇಡ ಮಜ್ಜಿಗೆ ಏನು ಬೇಡ, ಕೊಡು ಅಣ್ಣರಿಗೆ ಕೊಡು, ಪಾಪ ಬಿಸಿಲಾಗ ಬಂದಾರ, ನೀವಿಬ್ರು ಕುಡೀರಿ, ನಾ ಹೋತೀನಿ. ಮತ್ತೆ ಸುಮ್ಮ ಮತ್ತೆ ನಮ್ಮ ಅತ್ತಿ ಹೊಯ್ಕೋತ್ ಕುಂಡಿರ್ತಾ, ಇಲ್ಲಿಗೆ ಬಂದ್ಬಿಟ್ಟಾಳ ಮತ್ತೆ ಕಡೆ ಬೈಕೋತ್, ಯಾಕೆ ಬೇಕು ಹೋತೀನತ್, ನನಗೇನು ಬ್ಯಾಡ ತಗೋ, ನೀವಿಬ್ರು ಕುಡೀರಿ, ನಾ ಹೋತೀನಿ ತಗೋ.
ಆಯ್ತಂಗಿ, ತಟಕ್ ಮಜ್ಜಿಗೆ ಕುಡ್ದು ಹೊಲಕ್ಕೆ ಏನಾತಿತ್ತು? ಜರ ಕುಡ್ದು ಹೋಗ್ಬೇಕಿಲ್ಲ?
ಇಲ್ರಿ ಅಣ್ಣರೇ, ಬಂದು ಭಾಳ ಹೊತ್ತಾಯ್ತು, ಸುಮ್ಮ ಮತ್ತೆ ನಮ್ಮ ಅತ್ತಿ ಸರಿ ಇಲ್ರಿ, ಸುಮ್ಮನೆ ಕಿರಿಕಿರಿ ಮಾಡ್ಕೊತ ಕೂಡ್ತಾಳ, ಹಚ್ಚಿ ಬಿಡ್ತಾಳ ಒಂದು ಅಳತಿ. ಮತ್ತೆ ನನ್ನ ಗಂಡ ಬರೋದು ಬಾಜು ಮನೆಗೆ ಹೋಗಿ ಕೂಡ್ತಾಳ, ಮನೆಗಿರಲ್ಲ, ಅದು ಮಾಡಲ್ಲ ಇದು ಮಾಡಲ್ಲ ಅಂತ ಹೇಳ್ತಾಳ್ರಿ. ಅದಕ್ಕೆ ಹೋತೀನಿ ರೀ, ಸುಮ್ ಇರ್ಲಕ್ ಮಜ್ಜಿಗೆ ಅದ ರೀ ಮನ್ಯಾಗ, ಅಲ್ಲೇ ಕುಡ್ಕೋತೀನಿ. ನೀವು ಕುಡ್ರಿ, ಪಾಪ ಬಿಸ್ಲಾಗ ಬಂದಿರಿ, ಸುಮ್ಮ ಹೈರಾಣ ಹಾಕೋತಾ. ಬರ್ರಿ ನೀವು ಕುಡಿ ಬರ್ರಿ, ನಾ ಹೋತೀನಂತ.
ಹ್ಞೂ ಆಯ್ತು ತಗೋ ಬಾ, ಹೋಗ್ ಬಾ ಅಂದ್ರ.
ನಾ ಯಾರಂತೇಳಿ ಆಲ್ರೆಡಿ ನಿಮ್ಗೆ ಗೊತ್ತಾಗ್ಯದಲ್ರಿ. ನಾ ರೀ ನೆರೆ ಮನೆಗೆ ರೀ ಬಾಜು ಪೂಜಾನ ಅತ್ತಿ ಹೇಳಲ್ರಿ, ಆ ಅತ್ತಿದು ಭಾಳ ಪೆಟೆಂಟ್ ಗೆಳತಿರಿ ನಾ ರೀ. ಇವರು ಪೂಜಾಂದ ಮಾವ್ರಿ, ಅತ್ತಿ ಮಾವು ಇಬ್ಬರೇ ಇರ್ತಾರೆ ಇಲ್ಲಿ. ಜೊತೆಗೆ ನಾ ಹಾಗೆ ಬರ್ತಾ ಹೋಗ್ತಾ ಇರ್ತೀನಿ ರೀ ನೆರೆ ಮನೆಗೆ. ಕತಿ ಎಲ್ಲರೂ ನೋಡ್ಲಾಗತ್ರಿ ಇಷ್ಟಪಟ್ಟು ಆದಷ್ಟು ಆದಷ್ಟು ಸಪೋರ್ಟ್ ಮಾಡಿರಿ, ಲೈಕ್ ಕೊಡ್ರಿ, ಹಾಗೆ ಹೋಗಬೇಡ್ರಿ, ಕಮೆಂಟ್ ಹಾಕ್ರಿ ಕತಿ ಬಗ್ಗೆ, ಕತಿ ಹೆಂಗೆ ಅನಿಸ್ತು ಅಂತ ಕಮೆಂಟ್ ಹಾಕೋದು ಮರಿಬೇಡ್ರಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ, ಹಾಗೆ ನೋಟಿಫಿಕೇಶನ್ ಬಟನ್ ಆನ್ ಮಾಡ್ಕೊಂಡು ನೋಡ್ರಿ. ವಿಡಿಯೋ ನೋಡಿದಕ್ಕೆ ಎಲ್ಲರಿಗೂ ಧನ್ಯವಾದಗಳು ರೀ. Thank you for watching.